Hi guys, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ. ಎಲ್ಲರೂ ತಮ್ಮನೇಲಿ ನೋಡಿರುವ ಹಾಗೆ ಈ ವಿಡಿಯೋ ಪೂರ್ತಿ ಯೂಟ್ಯೂಬ್ ಬಗ್ಗೆ ಆಗಿರುತ್ತೆ. ನೋಡಿ ಸ್ನೇಹಿತರೆ, ಯಾ ಈ ಯೂಟ್ಯೂಬಿಂದ ದುಡ್ಡನ್ನು ಹೇಗೆ ಮಾಡುವುದು ಮತ್ತು ಜೀರೋ ಟು ಹೀರೋ ಆಗುವುದು ಹೇಗೆ ಯೂಟ್ಯೂಬಲ್ಲಿ, youtube channel create ಮಾಡುವುದರಿಂದ ಮಾನಿಟೈಸೇಷನ್ ಅಂದರೆ ದುಡ್ಡು ಮಾಡುವವರೆಗೂ ಕೂಡ ಹೇಗೆ ನಮ್ಮ ಒಂದು ಚಾನಲ್ನ ಮೇಂಟೈನ್ ಮಾಡಬೇಕು ಮತ್ತು ಯಾವ್ಯಾವ ರೀತಿ ರೂಲ್ಸ್ ಇರುತ್ತೆ ಮತ್ತು ಯಾವ್ಯಾವ ರೀತಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅಂತ ಎಲ್ಲನೂ ಎಲ್ಲನೂ ಕೂಡ ಕ್ಲಿಯರಾಗಿ ವಿಡಿಯೋನ ಮಾಡ್ತಾ ಮಾಡ್ತಾನೆ ಹೋಗ್ತಾನೆ ತಿಳಿಸ್ತೀನಿ. ಇದಕ್ಕೆ ಬೇಕಾಗಿರೋದು ನಿಮ್ಮ ಸಪೋರ್ಟ್ ಮಾತ್ರ. ನಾನು ಈಗ ಇದು ಈ ವಿಡಿಯೋದಲ್ಲಿ ಕೇಳ್ತಾ ಇದ್ದೀನಿ, ಈ ಒಂದು ಕಂಟೆಂಟ್ ಬಗ್ಗೆ ವಿಡಿಯೋಸ್ನ ಮಾಡ್ ಮಾಡಬೇಕಾ ಅಥವಾ ಬೇಡ ಅಂತ. ನೋಡಿ, ಎಲ್ಲರೂ ಸ್ಟೂಡೆಂಟ್ಸ್ ಆಗಿದ್ದರೆ ಈ ವಿಡಿಯೋದಲ್ಲಿ ಕೇವಲ ಸ್ವಲ್ಪ ಹಿಂಟ್ ಮಾತ್ರ ಕೊಡ್ತೀನಿ. ಯೂಟ್ಯೂಬ್ ಅಂದರೆ ಏನಂತ ಭಾಳ ಜನಕ್ಕೆ ಗೊತ್ತಿರಲ್ಲ, ಹೇಗೆ ದುಡ್ಡು ಮಾಡ್ಬೋದು ಅಂತಲೂ ಕೂಡ ಗೊತ್ತಿರಲ್ಲ. ಯೂಟ್ಯೂಬ್ ಅನ್ನೋದು ಒಂದು ಪ್ಲ್ಯಾಟ್ಫಾರ್ಮ್. ನಾವು ಈ ಒಂದು ಯೂಟ್ಯೂಬಲ್ಲಿ ನಾವು ವಿಡಿಯೋಸ್ ಹಾಕ್ತಾನೆ ಹಾಕ್ತಾನೆ ಹೋಗ್ತಾ ಇರ್ತೀವಲ್ವ, ಈ ಒಂದು ವಿಡಿಯೋಸ್ ರೀಚ್ ಆಗ್ತಾ ವ್ಯೂಸ್ ತಾನೇ ಬರ್ತಾ ಇರ್ತವೆ. ಮತ್ತು ಯೂಟ್ಯೂಬ್ ಒಂದು ಪ್ರೊಸೆಸ್ ಇರುತ್ತೆ. ಏನಪ್ಪ ಅಂತಂದ್ರೆ ಒಂದು ರೂಲ್ಸ್ ಇರುತ್ತೆ. ನಾವು ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಬೇಕು ಮತ್ತು ನಾಲ್ಕು ಸಾವಿರ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಮಾಡಿದರೆ ನಾವು ದುಡ್ಡನ್ನ ಅರ್ನ್ ಮಾಡಲಿಕ್ಕೆ ಎಲಿಜಿಬಲ್ ಆಗ್ತೀವಿ. ಆದ ನಂತರ ಮಾನಿಟೈಸೇಷನ್ ಅಪ್ಲೈ ಕೊಟ್ಟ ನಂತರ ನಮಗೆ ಅಮೌಂಟ್ ಬರುತ್ತೆ. ನಾನು ಈ ಒಂದು ವಿಡಿಯೋದಲ್ಲಿ ಇಷ್ಟು ಮಾತ್ರ ಹೇಳಬಲ್ಲೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟು ಕೇಳ್ತಾ ಇದ್ದೀನಿ ನಾನು ನಿಮ್ಮನ್ನ, ಈ ಒಂದು ಕಂಟೆಂಟ್ ಬಗ್ಗೆ ವಿಡಿಯೋಸ್ನ ಮಾಡಬೇಕಾ ಮಾಡಬೇಡ್ದಂತ. ನೋಡಿ, ಮಾಡಬೇಕು ಅಂತಂದ್ರೆ ವಿಡಿಯೋ ಒಂದು ಲೈಕ್ ಕೊಡಿ ಮತ್ತು ಎಸ್ ಅಂತ ಕಮೆಂಟ್ ಮಾಡಿ ಮತ್ತು ಕೆಳಗೆ ಕೊಟ್ಟಿರುವ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ತಾವೆಲ್ಲರೂ ಕೂಡ ಸ್ಟೂಡೆಂಟ್ಸ್ ಆಗಿದ್ದರೆ ಈ ಒಂದು ಯೂಟ್ಯೂಬ್ ಭಾಳ ಅಂದ್ರೆ ಭಾಳ ಇನ್ಫಾರ್ಮ್ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಸ್ಟೂಡೆಂಟ್ಗೆಲ್ಲ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೇನೆ. ಇನ್ಮೇಲೆ ಯೂಟ್ಯೂಬ್ ಬಗ್ಗೆನೂ ಕೂಡ ವಿಡಿಯೋಸ್ ಹಾಕ್ಲಾ ಬೇಡ ಅಂತ ಕಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.